ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣು. ಅದೇ ಹದಿನಾರನೆಯ ಸೂತ್ರ, ತತ್ಪರಂ ಪುರುಷಖ್ಯಾತೇ ಗುಣ ವೈ ವೈ ತೃಷ್ಣ್ಯಸ್ಯಂ ವೈತೃಷ್ಣ್ಯಂ. ಅಂದರೆ ಇದು ವೈರಾಗ್ಯ ಮತ್ತು ವೈತೃಷ್ಣ್ಯ ಇವೆರಡರಲ್ಲಿರ್ತಕ್ಕಂತಹ ಭೇದವನ್ನು ಹೇಳ್ತಾ ಇದೆ. ಹದಿನೈದನೇ ಸೂತ್ರ ವೈರಾಗ್ಯವನ್ನು ಹೇಳುತ್ತೆ. ಅಂದರೆ ದೃಷ್ಟಾನುಶ್ರವಿಕ ವಿಷಯ ವಿಸ್ತೃಷ್ಣಸ್ಯ ವಶೀಕಾರ ವೈರಾಗ್ಯಂ. ಅಂದರೆ ವಿಷಯಗಳಲ್ಲಿ ತೃಷ್ಣೆ ಇಲ್ಲದಿರುವುದು, ದಾಹ ಇಲ್ಲದಿರುವುದು ಯಾವುದು? ಕೇಳಿದ ಮತ್ತು ನೋಡಿದ ವಿಷಯಗಳ ಮೇಲೆ ವೈರಾಗ್ಯವನ್ನು ತಾಳುವುದು ಅದು ವೈರಾಗ್ಯ. ವಿಸ್ತೃಷ್ಣೆಯನ್ನು ತಾಳುವುದು ವೈರಾಗ್ಯ. ಅಂದರೆ ದಾಹ ಕಡಿಮೆ ಆಗತ್ತೆ ಅಷ್ಟೇ. ವೈರಾಗ್ಯದಲ್ಲಿ ಸಂಪೂರ್ಣವಾಗಿ ವೈರಾಗ್ಯ ಅಲ್ಲ ಅದು. ವೈರಾಗ್ಯವು ಒಂದು ರೀತಿ ವೃತ್ತಿ ಥರ ಬದಲಾವಣೆ ಆಗ್ತಿರುತ್ತೆ. ಯಾಕಂದರೆ ವೈರಾಗ್ಯ ಮಾರ್ಗಕ್ಕೆ ಬಂದಾಗ ನಾನು ಗಮನಿಸಿದ್ದೀನಿ, ಅದರಲ್ಲೂ ಬರುವ ಪ್ರಾರಂಭದಲ್ಲಿ ನಾವೇನು ಈ ಸಾಮಾನ್ಯ ಸಂಸಾರ ಮಾರ್ಗವನ್ನು ಬಿಟ್ಟು ವಿರಕ್ತ ಮಾರ್ಗವನ್ನು ಸ್ವೀಕರಿಸುವಾಗ ಅಲ್ಲಿ ಯಾರೂ ನಮ್ಮ ಜೊತೆಗಿರಲ್ಲ, ನಮ್ಮ ಸಹಾಯಕ್ಕೆ ಯಾರನ್ನು ತಗೊಳಕ್ಕೂ ಆಗಲ್ಲ. ಅಲ್ಲಿ ಸ್ನೇಹಿತರನ್ನಾಗಲಿ, ತಾಯಿ ತಂದೆಗಳನ್ನಾಗಲಿ, ಸಹೋದರ ಸಹೋದರಿಯರನ್ನಾಗಲಿ, ಆತ್ಮೀಯರು, ಬಂಧುಗಳು ಎಲ್ಲರನ್ನೂ ಬಿಟ್ಟು ನಾವು ಈ ಮಾರ್ಗಕ್ಕೆ ಬರಬೇಕಾಗ್ತದೆ. ಅಂದರೆ ಯೋಗ ಮಾರ್ಗಕ್ಕೆ ಸಂಪೂರ್ಣವಾಗಿ ತೊಡಗಿಸ್ಕೊಳ್ಳೋಕೆ, ಆಧ್ಯಾತ್ಮಿಕ ಮಾರ್ಗಕ್ಕೆ ಬರಬೇಕಾದ್ರೆ ಯಾರೂ ನಮ್ಮ ಜೊತೆಗಿರಲ್ಲ, ಇದ್ರೆ ಅವ್ರು ನಮ್ಮನ್ನು ಬರಕ್ಕೆ ಬಿಡಲ್ಲ. ಅರ್ಥ ಆಯ್ತಲ್ವಾ? ಅದಕ್ಕೆ ನಾನು ಹೋಲಿಕೆ ಕೊಡ್ತಾ ಇರ್ತೀನಿ. ವೈರಾಗ್ಯ ಮಾರ್ಗಕ್ಕೆ ಬರೋದು ಹೇಗಪ್ಪ ಅಂದರೆ ಆತ್ಮಹತ್ಯೆ ಮಾಡ್ಕೊಂಡಂಗೆ. ಅರ್ಥ ಆಯ್ತಾ? ಆತ್ಮಹತ್ಯೆ ಮಾಡ್ಕೊಳ್ಳೋರು ಯಾರಾದರೂ ಹೇಳ್ತಾರ, ಪ್ಲ್ಯಾನ್ ಮಾಡಿ ಇಂಥ ದಿವಸ ಹೀಗೆ ನಾನು ಆತ್ಮಹತ್ಯೆ ಮಾಡ್ಕೊಳ್ತೀನಿ ಬಂದು ನೋಡಿ ಅಂತ ಹೇಳಿದ್ರೆ ಅವನು ಗ್ಯಾರಂಟಿ ಆತ್ಮಹತ್ಯೆ ಮಾಡ್ಕೊಳ್ಳಲ್ಲ ಅಂತ ಅರ್ಥ. ಆಮೇಲೆ ಹೆದರಿಸ್ತಿರ್ತಾರೆ ಕೆಲವರು, ಅದರಲ್ಲೂ ವಿಶೇಷವಾಗಿ ಗಂಡ ಹೆಂಡ್ತಿರು ಜಗಳಾಡುವಾಗ ಗಂಡ ಹೆಂಡತಿಗೆ ಅಂದಿರ್ಬೋದು ಕೆಲವು ಸಾರಿ, ಹೆಂಡತಿ ಗಂಡನಿಗೂ ಅಂದಿರಬಹುದು. ನಾವು ಸಾಯೋ ವಿಷಯ ಮಾತಾಡೇ ಮಾತಾಡಿರ್ತಾರೆ ಜೀವನದಲ್ಲಿ, ಒಮ್ಮೆ ಆದರೂ ಎರಡು ಸಾರಿ ಆದರೂ ಆಗಾಗ ಕೆಲವರು. ಅಂದರೆ ಯಾರು ಸಾಯ್ತೀವಿ ಸಾಯ್ತೀವಿ ಅಂತ ಮೇಲಿನ ಮೇಲೆ ಹೇಳ್ತಾರಲ್ಲ, ಅದು ಬರೆದಿಟ್ಕೊಂಬಿಡಿ, ಅವ್ರು ಸಾಯಲ್ಲ.
ಗೊತ್ತಾಯ್ತಲ್ವ? ಸಾಯೋರು ಹೇಳಲ್ಲ, ಆತ್ಮಹತ್ಯೆ ಮಾಡ್ಕೊಳ್ಳೋರು ಹೇಳಲ್ಲ. ಹಂಗೆ ವೈರಾಗ್ಯ ಮಾರ್ಗಕ್ಕೆ ಬರ್ತೀನಿ ಅಂತಕ್ಕಂಥವ್ರು ಯಾರೂ ಹೇಳಲ್ಲ, ಹೇಳ್ದವ್ರು ವೈರಾಗ್ಯ ಮಾರ್ಗಕ್ಕೆ ಬರಲ್ಲ. ಗೊತ್ತಾಯ್ತಲ್ವ? ಆದ್ದರಿಂದ ಈ ವೈರಾಗ್ಯ ಮಾರ್ಗ ಅನ್ನುವಂಥದ್ದು ಕೂಡ ಒಂದು ವೃತ್ತಿ ಇದ್ದ ಹಾಗೆ, ಉತ್ತಮ ವೃತ್ತಿ. ಅಥವಾ ಕೆಲವ್ರಿಗೆ ಅದು ಮಾರಕನೂ ಆಗ್ಬಿಡುತ್ತೆ. ಎಷ್ಟೋ ಜನ ಒಂದು ವೈರಾಗ್ಯದ, ಅದಕ್ಕೆ ಚನ್ನಬಸವಣ್ಣವ್ರು ಹೇಳ್ತಾರೆ ಪಿತ್ತ ವೈರಾಗ್ಯ ಅಂತ ಹೇಳ್ತಾರೆ. ವೈರಾಗ್ಯದಲ್ಲಿ ಸಾಮಾನ್ಯವಾಗಿ ನಿಮಗೆ ಗೊತ್ತಿರೋದು ಎಲ್ರಿಗೂ ಮೂರು ಥರ ವೈರಾಗ್ಯ ಗೊತ್ತು. ಯಾವುದು? ಪುರಾಣ ವೈರಾಗ್ಯ, ಪ್ರಸೂತಿ ವೈರಾಗ್ಯ, ಸ್ಮಶಾನ ವೈರಾಗ್ಯ ಅಂತ. ಪುರಾಣ ವೈರಾಗ್ಯ ಅಂತಂದರೆ ಈ ಪ್ರವಚನಗಳು, ಪುರಾಣಗಳು ಕೇಳುವಾಗ, ಪುರಾಣಗಳನ್ನು ಕೇಳುವಾಗ ಶ್ರಾವಣ ಮಾಸದಲ್ಲೋ ಕಾರ್ತಿಕ್ ಮಾಸದಲ್ಲೋ ಅಥವಾ ಗುರುಗಳು ಯಾವಾಗಲಾದ್ರೂ ಊರಿಗೆ ಬಂದಾಗ ಕೇಳ್ತಿದ್ರೆ ಅವಾಗ ಅನಿಸ್ತದೆ, ಏನಿದೆ ಬಿಡಪ್ಪ ಇದರಲ್ಲೆಲ್ಲ. ಅಥವಾ ಮಠದಲ್ಲಿ ಇದ್ದಾಗ ನೀವೇನೋ ಯಾವುದೋ ಕಾರಣಕ್ಕೆ ಮಠಕ್ಕೆ ಹೋಗಿದ್ರಿ ಚಿಕಿತ್ಸೆಗೋ ಅಥವಾ ಮಠದಲ್ಲಿ ಇದ್ದು ಬರೋಣ ಒಂದು ಮೂರು ದಿವಸ ನಾಲ್ಕು ದಿವಸ ಅಂದಾಗ ಇಲ್ಲಿ ಅವರ ಸಂತೋಷ, ಒಂದು ಟೈಮ್ ಟೇಬಲ್, ಒಂದು ಕ್ರಮಬದ್ಧತೆ, ಆಮೇಲಿಂದ ಸಮಾಧಾನ, ಶಾಂತಿ ನೋಡಿ ಏ ನಾವು ಹಿಂಗೆ ಇದ್ಬಿಡೋಣ ಅಂತ ಅನಿಸುತ್ತೆ. ಎಲ್ಲಿ ತನಕ? ನೀವಿರೋ ಅವಧಿ ಮುಗಿಯೋ ತನಕ. ಗೊತ್ತಾಯ್ತಲ್ಲ? ಇರೋ ಅವಧಿ ಮುಗಿದ ಮೇಲೆ ಫಿಕ್ಸ್ ಮಾಡ್ಕೊಂಡಿರ್ತೀರಲ್ಲ, ಮೂರು ದಿವಸನೋ ಆರು ದಿವಸನೋ ಹತ್ತು ದಿವಸನೋ ಫಿಕ್ಸ್ ಮಾಡ್ಕೊಂಡು ಮುಗೀತಾ ಇರುವಾಗಲೇ ಹಿಂದಿನ ದಿವಸನೇ ರೆಡಿ ಆಗ್ತಿರ್ತಾರೆ. ಗೊತ್ತಾಯ್ತಲ್ಲ? ಇದು ಪುರಾಣ ವೈರಾಗ್ಯ ಅಂತ ಕರಿಬೋದು ಇದಕ್ಕೆ. ಇನ್ನು ಎರಡನೇದು ಪ್ರಸೂತಿ ವೈರಾಗ್ಯ. ಪ್ರಸೂತಿ ವೈರಾಗ್ಯ ಅಂತಂದರೆ ಈ ಹೆರಿಗೆ ಆಗಬೇಕಾದ್ರೆ ನೋವಾಗತ್ತಲ್ಲ. ಈಗ ಹೆರಿಗೆ ನೋವು ಭಾಳ ಜನರಿಗೆ ಆಗೋದೇ ಇಲ್ಲ ಬಿಡಿ. ಸಿಸರಿಂಗ್ ಮಾಡಿಸ್ಕೊಳ್ಳೋರಿಗೆ ಹೆರಿಗೆ ನೋವು ಗೊತ್ತಿರಲ್ಲ. ಅವರು ಎನ್ ಎಸ್ ಟಿ ಸಿಯಾಗಿ ಕೊಟ್ಬಿಟ್ಟು ಎಲ್ಲ ತೆಗೆದು ಹೊರಗಡೆ ಅದು ಹೋಲಿಕೆ ಕೊಡ್ತಾಯಿದ್ರು, ಹಲಸಿನ ಹಣ್ಣು ಹೆಚ್ಚಿದಂಗೆ ಹೆಚ್ಚಿ, ಗೊತ್ತಾಗಲ್ಲ, ತೋಳೆ ಬಿಡಿಸ್ದಂಗೆ ಬಿಡಿಸಿ ಇಟ್ಬಿಡ್ತಾರೆ ಮಗುನ. ಅವ್ರಿಗೆ ಪ್ರಸೂತಿ ವೈರಾಗ್ಯವೂ ಬರಲ್ಲ, ಪ್ರಸೂತಿ ನೋವು ಹೆಚ್ಚು ಜನರಿಗೆ ಬರಲ್ಲ, ಸ್ವಲ್ಪ ಬರ್ಬೋದು ಅಷ್ಟೇ. ಆದರೆ ಹಿಂದಿನ ಕಾಲದಲ್ಲಿ ಬಹಳ ಇತ್ತದು. ಡಾಕ್ಟರ್ಗಳ ವ್ಯವಸ್ಥೆ ಇಲ್ಲಿದ್ದಾಗ ಆಧುನಿಕ ವೈದ್ಯಕೀಯ ಪದ್ಧತಿಗೆ ಎಲ್ಲರೂ ಕೃತಜ್ಞರಾಗಿರಬೇಕು ಅಂದರೆ ಇದೇನೆ. ತಾಯಿ ಮತ್ತು ಶಿಶು ಇವುಗಳ ಮರಣವನ್ನು ಕಡಿಮೆ ಮಾಡಿರ್ತಕ್ಕಂಥದ್ದು, ಆಮೇಲೆ ಅವ್ರಿಗೆ ನೋವನ್ನು ಇಲ್ದಂಗೆ ಮಾಡಿರ್ತಕ್ಕಂಥದ್ದು. ಅಂದರೆ ಸಿಸೇರಿಯನ್ ಮಾಡದೇ ಇದ್ದರೂ ಕೂಡ ಕೆಲವು ಇಂಜೆಕ್ಷನ್ ಮೂಲಕ ಸುಲಭವಾಗಿ ಹೆರಿಗೆ ಮಾಡಿಸ್ತಕ್ಕಂಥ ಪದ್ಧತಿ ಬಂದಿದೆ. ಹಿಂದೆ ತುಂಬ ಅಂದರೆ ಹೆರಿಗೆ ಆಗಿ ಆಕೆ ಸುರಕ್ಷಿತವಾಗಿದ್ದಾಳೆ ತಾಯಿ ಮಗು ಅಂದರೆ ದೊಡ್ಡ ಆಶೀರ್ವಾದ, ಪರಮಾತ್ಮನ ಆಶೀರ್ವಾದ ಆದ ಹಾಗೆ.
ಮರಣವನ್ನು ಗೆದ್ದ ಹಾಗೆ, ಪುನರ್ಜನ್ಮ ಬಂದ ಹಾಗೆ ಅಂತ ತಿಳ್ಕೊಂಡಿದ್ರು. ಅದು ಈ ನೋವಾಗ್ತಿರುವಾಗ, ಹೆರಿಗೆ ಆಗುವಾಗ ಆಕೆಗೆ ಅನ್ನಿಸ್ತದ ತಾಯಿಗೆ, ಏನಿದೆ ಬಿಡಪ್ಪ ಈ ಜೀವನದಲ್ಲಿ, ಇಷ್ಟು ತ್ರಾಸಾಗತ್ತೆ ಅಂದಿದ್ರೆ ನಾನು ಮದುವೆನೇ ಆಗ್ತಿರ್ಲಿಲ್ಲ, ಮಕ್ಕಳನ್ನೇ ಮಾಡ್ಕೊತಿರ್ಲಿಲ್ಲ ಅಂತ ಅನ್ಕೊಂತಾಳಂತೆ. ಆ ಮಗು ಹೊರಗೆ ಬಂದು ಆ ಮಗುವಿನ ಮುಖ ನೋಡಿದ ಕೂಡಲೇ ಗಂಡ ಅಕಸ್ಮಾತ್ ಒಂದ್ ದಿವ್ಸ ಎರಡು ದಿವ್ಸ ನೋಡಕ್ ಮಗು ನೋಡಕ್ ಬರ್ಲಿಲ್ಲ ಅಂದ್ರೆ ಗಂಡನ ಮೇಲೆ ಸಿಟ್ಟು ಬರುತ್ತಂತ ಅವಾಗ. ಗೊತ್ತಾಯ್ತಲ್ಲ? ಅಂದ್ರೆ ಅಲ್ಲಿ ಮುಗೀತಲ್ಲಿ ಪ್ರಸೂತಿ ವೈರಾಗ್ಯ ಮುಗೀತು ಅಂತ. ಇನ್ನು ಸ್ಮಶಾನ ವೈರಾಗ್ಯ. ಸ್ಮಶಾನ ವೈರಾಗ್ಯ ಅಂದ್ರೆ ಸತ್ತವ್ರನ್ನ ನೋಡಿದಾಗ ಏನೋ ಸುಡೋದು ಅಥವಾ ಮಣ್ಣು ಮಾಡೋದು ಎಲ್ಲ ನೋಡಿ ಅವ್ರು ನಿನ್ನೆ ಇಷ್ಟೊತ್ತಿನಲ್ಲಿ ಒಳ್ಳೆ ಏನು ವೈಭವಯುತವಾಗಿದ್ರು ಅಥವಾ ಸಿಟ್ಟು ಮಾಡ್ತಿದ್ರು ಅಥವಾ ಪ್ರೀತಿಯಿಂದಿದ್ರು ಎಲ್ಲ ಇದ್ರು, ಆಮೇಲೆ ಇವತ್ತು ಆಗಲೇ ಇಷ್ಟೊತ್ತಿಗೆ ಮಣ್ಣು ಆಯಿತು ಅಂದ ಕೂಡಲೇ ನೋಡಪ್ಪ ಇಪ್ಪತ್ನಾಲ್ಕು ತಾಸಲ್ಲಿ ಅಥವಾ ಹನ್ನೆರಡು ತಾಸಲ್ಲಿ ಆರು ತಾಸಲ್ಲಿ ಮೂರು ತಾಸಲ್ಲಿ ಏನೇನೋ ಆಗೋಯ್ತಲ್ಲ, ಕಥೆ ಮುಗ್ದೇ ಹೋಯ್ತಲ್ಲ, ಇನ್ನೂ ಭಾಳ ವರ್ಷ ಬದುಕ್ತಾನೆ ಅಂದ್ಕೊಂಡಿದ್ವಿ, ಏನಿದೆ ಬಿಡಿ ಜೀವನದಾಗೆ, ನಾವು ಹಿಂಗೆ ಒಂದು ದಿವಸ ಹೆಣ ಆಗೋದಲ್ವ ಅಂತ ಅನ್ಕೊಳ್ತಾನಂತೆ. ಎಲ್ಲಿ ತನಕ? ಆ ಸ್ಮಶಾನದಿಂದ ಹೊರಗೆ ಬರೋ ತನಕ. ಹೊರಗೆ ಬರುವಾಗ ಅಕಸ್ಮಾತ್ ಯಾರೋ ಚಪ್ಪಲ್ ತುಳಿದ್ಬಿಟ್ರೆ ಹಿಂದ್ಗಡೆಯಿಂದ ಅವ್ರ ಜೊತೆ ಜಗಳಕ್ಕೆ ಹೋಗ್ಬಿಡ್ತಾನಂತ. ಗೊತ್ತಾಯ್ತಲ್ಲ? ಅಂದರೆ ಇದು ಸ್ಮಶಾನ ವೈರಾಗ್ಯ. ಅಂದರೆ ವೈರಾಗ್ಯವೂ ಕೂಡ ವೃತ್ತಿ ಥರ ಏಳುತ್ತೆ ಬೀಳುತ್ತೆ. ಅಂದರೆ ಒಂದ್ಸಾರಿ ಬರುತ್ತೆ, ಒಂದ್ಸಾರಿ ಬರಲ್ಲ. ಒಂದ್ಸಾರಿ ಸರಿ ವೈರಾಗ್ಯ ಮಾರ್ಗನೇ ಸರಿ ಅನಿಸುತ್ತೆ, ಇನ್ನೊಂದ್ಸಾರಿ ಸಂಸಾರ ಮಾರ್ಗನೇ ಸರಿ ಅನ್ನಿಸ್ಬಿಡುತ್ತೆ. ಎಷ್ಟೋ ಜನ ಹದಿನೈದು ಇಪ್ಪತ್ತು ವರ್ಷ ಆದಮೇಲೂ ಕೂಡ ಏನಪ್ಪ ನಾವು ಯಾಕಾದ್ರೂ ಈ ಮಾರ್ಗಕ್ಕೆ ಬಂದ್ವಿ ಅಂತ ವೈರಾಗ್ಯ ಮಾರ್ಗದವರು ಅಂದ್ಕೊಂಡಿರ್ತಾರೆ, ಸಂಸಾರ ಮಾರ್ಗದವರಂತೂ ಅಂದ್ಕೊಂಡೇ ಅನ್ಕೊಂತಾರೆ. ನಾವು ಹೋದಾಗ ಪ್ರವಚನಕ್ಕೆ ಹೋದಾಗ ಹೇಳ್ತಿರ್ತಾರೆ, ನೀವು ಮೊದಲೇ ಸಿಕ್ಕಿದ್ರೆ ನಾವು ಮದುವೆನೇ ಮಾಡ್ಕೊತಿರ್ಲಿಲ್ಲ ಅಂತ ಗಂಡ್ಮಕ್ಳು ಹೇಳ್ತಿರ್ತಾರೆ, ಹೆಣ್ಮಕ್ಳು ಹೇಳ್ತಿರ್ತಾರೆ. ಸುಳ್ಳದು, ಗೊತ್ತಾಯ್ತಲ್ವ? ಅವ್ರು ಯಾರು ಸಿಕ್ಕಿದ್ರು ಮದುವೆ ಮಾಡ್ಕೊಂಡೇ ಮಾಡ್ಕೊತಿದ್ರು. ಮದುವೆ ಮಾಡ್ಕೊಂಡ್ಮೇಲೆ ಈ ಮಾತು ಹೇಳ್ತಾರೆ. ಅಂದರೆ ಈ ವೈರಾಗ್ಯ ಅನ್ನುವಂಥದ್ದು ಶಾಶ್ವತವಾಗಿ ಒಂದೇ ರೀತಿ ಇರ್ತಕ್ಕಂಥದ್ದಲ್ಲ. ಆದರೆ ಪತಂಜಲಿಗಳ ಮುಂದೆ ಹೇಳೋದೇನೆಂದ್ರೆ ಹದಿನಾರನೇ ಸೂತ್ರದಲ್ಲಿ, ಹದಿನೈದನೇ ಸೂತ್ರದಲ್ಲಿ ಇಂತಹ ವೈರಾಗ್ಯವನ್ನು ಹೇಳ್ತಾರೆ. ತತ್ ಏನು ದೃಷ್ಟಾನುಶ್ರವಿಕ ವಿಷಯ ವಿಸ್ತೃಷ್ಣ ವಿತೃಷ್ಣಸ್ಯ ವಶೀಕಾರ ಸಂಜ್ಞ ವೈರಾಗ್ಯಂ. ಈ ಥರ ಸಂಜ್ಞೆ ಅಂದರೆ ಆ ಸನ್ನೆ ಮೂಡೋದು, ಬಹಳ ಅದ್ಭುತ ಶಬ್ದ ಬಳಸ್ತಾರೆ ಅವರು. ವಶೀಕಾರ ಸಂಜ್ಞ, ಈಗೇನು ನಾನು ಸಿದ್ಧಪುರುಷ ಆಗ್ಬಿಟ್ಟಿದ್ದೀನಿ, ನನ್ನ ಮನಸ್ಸಿನ್ನು ವಿಷಯದ ಕಡೆಗೆ ಹೋಗೋದೇ ಇಲ್ಲ ಅನ್ನೋ ಅನ್ನಿಸ್ಬಿಡುತ್ತೆ ವೈರಾಗ್ಯದಲ್ಲಿ. ಆದರೆ ಅದು ಶಾಶ್ವತ ಅಲ್ಲ. ಹಾಗಾದರೆ ಶಾಶ್ವತ ವಿತೃಷ್ಣೆ ಯಾವುದು, ಶಾಶ್ವತವಾದ ವೈರಾಗ್ಯ ಯಾವುದು, ಯಾವಾಗ ಬರುತ್ತೆ, ಅದನ್ನು ಹದಿನಾರನೇ ಸೂತ್ರದಲ್ಲಿ ಹೇಳ್ತಾರೆ. ತತ್ಪರಂ ಪುರುಷ ಖ್ಯಾತೇಹೇ. ತತ್ಪರಂ ಅದು ಶ್ರೇಷ್ಠವಾದದ್ದು. ಯಾವುದು? ಪುರುಷ ಖ್ಯಾತೇಹೇ.
ಪುರುಷ ಅಂದರೆ ಇಲ್ಲಿ ಆತ್ಮ ಅಂತ ತಗೋಬೇಕು. ಪುರುಷ ಪ್ರಕೃತಿ ಅಂತ ಬಳಸ್ತಾರೆ ಯೋಗದಲ್ಲಿ, ಸಾಂಖ್ಯ ಯೋಗದಲ್ಲಿ ಮತ್ತು ಬೇರೆ ಬೇರೆ ಯೋಗದಲ್ಲಿ. ಪ್ರಕೃತಿ ಅಂದರೆ ದೇಹ, ಪುರುಷ ಅಂದರೆ ಆತ್ಮ. ಯಾಕೆ ಆತ್ಮನಿಗೆ ಆ ಥರ ಪುರುಷ ಅಂತ ಬಳಸಿದ್ದಾರೆ ಅಂದರೆ ಶಕ್ತಿಯ ಸಂಕೇತವಾಗಿ, ಜೊತೆಗೆ ಪುರು ಅಂದರೆ ಊರು ಅಥವಾ ದೇಹ ಅಂತ ಅರ್ಥ, ಮತ್ತು ಶ ಅಂದರೆ ಅದರಲ್ಲಿ ವಾಸ ಮಾಡ್ತಕ್ಕಂಥವನು ಪುರುಷ. ಪ್ರಕೃತಿ ಅಂದರೆ ದೇಹ, ಅಂದರೆ ಪಂಚಭೂತಗಳಿಂದ ಆದಂತಹ ದೇಹ. ಪುರುಷ ಅಂದರೆ ಆತ್ಮ ಪಂಚಭೂತಗಳಿಂದ ಆದಂತಹದ್ದಲ್ಲ. ಪಂಚಭೂತಗಳನ್ನು ಸೃಷ್ಟಿಸುವ ಶಕ್ತಿ ಇದೆ ಆತ್ಮನಿಗೆ. ಪಂಚಭೂತಗಳನ್ನು ಸೃಷ್ಟಿಸುವ ಶಕ್ತಿ ಇದೆ. ಆತ್ಮನ ಶಕ್ತಿಯಿಂದನೇ ಪಂಚಭೂತಗಳು ವಿಕಾಸ ಆಗ್ತಕ್ಕಂಥದ್ದು, ಬೆಳೀತಕ್ಕಂಥದ್ದು. ಒಂದು ಮೂರು ಕೆ ಜಿ ನಾಲ್ಕು ಕೆ ಜಿ ಇದ್ದಂತಹ ಮಗು ಒಂದು ಇಪ್ಪತ್ತೊಂದು ವರ್ಷ ಆಗೋ ಹೊತ್ತಿಗೆ ಐವತ್ತು ಐವತ್ತು ಅರುವತ್ತು ಎಪ್ಪತ್ತು ಎಂಬತ್ತು ಕೆಲವು ಸಾರಿ ನೂರು ಕೆ ಜಿ ಆಗ್ಬಿಡುತ್ತೆ. ಇದಕ್ಕೆ ಕಾರಣ ಏನು ಅಂದರೆ ಪಂಚಭೂತಗಳು ವಿಕಾಸ ಆಗ್ತಕ್ಕಂಥದ್ದು, ಬೆಳೀತಕ್ಕಂಥದ್ದು. ಇದನ್ನು ಬೆಳೆಸ್ತಕ್ಕಂಥದ್ದು ಯಾವುದಂದ್ರೆ ಅದನ್ನು ಪಂಚಭೂತಗಳನ್ನು ಬೆಳೆಸೋದು ಆತ್ಮಶಕ್ತಿನೇ. ಮತ್ತಲ್ಲಿ ನೀವು ದಪ್ಪ ಆಗಲಿ, ರೋಗ ಬರಲಿ, ಸಣ್ಣ ಆಗಲಿ, ತೆಳ್ಳಗಾಗಲಿ, ದಪ್ಪ ಏನೇ ಆಗಲಿ, ಎಲ್ಲ ಕ್ರಿಯೆಗಳಿಗೆ ಮೂಲ ವಿದ್ಯುತ್ ಶಕ್ತಿ, ಎಲೆಕ್ಟ್ರಿಸಿಟಿ ಅಂದರೆ ಆತ್ಮ. ತತ್ಪರಂ ಪುರುಷ ಖ್ಯಾತೇಹೇ, ಅದು ಶ್ರೇಷ್ಠವಾದ ವೈರಾಗ್ಯ. ಪರಂ ಅಂದರೆ ಶ್ರೇಷ್ಠವಾದದ್ದು. ತತ್ಪರಂ ಪುರುಷ ಖ್ಯಾತೇಹೇ, ಪುರುಷನ ದರ್ಶನವಾದಾಗ ಗುಣ ವೈತೃಷ್ಣ್ಯ ವೈತೃಷ್ಣ್ಯಂ, ಯಾವ ಗುಣ ಉಂಟಾಗುತ್ತಲ್ಲ ಅದು ನಿಜವಾದ ವೈತೃಷ್ಣ್ಯ, ಅದು ನಿಜವಾದ ವೈರಾಗ್ಯ. ಅಂದರೆ ಆತ್ಮದರ್ಶನ ಆಗಕ್ಕೆ ಒಬ್ಬ ವೈರಾಗ್ಯ ವ್ಯಕ್ತಿ ಅಥವಾ ಮಹಿಳೆ ಪುರುಷ ಯಾರೇ ಬರಲಿ, ವೈರಾಗ್ಯ ಮಾರ್ಗಕ್ಕೆ ಬರೋರು ಅವಸರ ಮಾಡಬಾರ್ದು ಯಾವಾಗಲೂ. ನಮಗೇನು ಆಗ್ತಾನೆ ಇಲ್ವಲ್ಲ, ಏನೋ ಏನೋ ಅಂದ್ಕೊಂಡ್ಬಿಟ್ಟಿದ್ವಿ, ಸಾಕ್ಷಾತ್ಕಾರ ಆಗ್ಬಿಡುತ್ತೆ ಅಂದ್ಕೊಂಡಿದ್ವಿ, ಧ್ಯಾನಕ್ಕೆ ಕುತ್ಕೊಂಡ್ರೆ ನಾವೆಲ್ಲ ಸಿದ್ಧ ಆಗ್ಬಿಡ್ತೀವಿ, ಧ್ಯಾನದಲ್ಲಿ ನಾವು ಸಂತೋಷ ಪಡೆದ್ಬಿಡ್ತೀವಿ ಅಂದ್ಕೊಂಡಿದ್ವಿ ಅಂತ ಒದ್ದಾಡ್ತಿರ್ತಾರೆ ಅಷ್ಟು ಜನ. ಯಾಕೆ ಅಂದರೆ ಅವರು ಬಹಳ ನಿರೀಕ್ಷೆ ಇಟ್ಕೊಂಡಿರ್ತಾರೆ, ಎಕ್ಸ್ಪೆಕ್ಟೇಷನ್ನು ಬಹಳ ಇರುತ್ತೆ ಅವ್ರದ್ದು. ಯಾವಾಗಲೂ ವೈರಾಗ್ಯ ಮಾರ್ಗಕ್ಕೆ ಬರೋರು ಬಂದ ಮೇಲೆ ಗುರುಗಳು ಹೇಳ್ಕೊಡ್ಬೇಕು. ಗುರುಗಳಾದವರು, ಮಾರ್ಗದರ್ಶಕರಾದವರು, ನೋಡಪ್ಪ ವೈರಾಗ್ಯದ ಮಾರ್ಗ ಸಂಸಾರ ಮಾರ್ಗಕ್ಕಿಂತಲೂ ಕಠಿಣ ಮೊದಲೇ ಹೇಳ್ಬಾರ್ದು ಅದನ್ನ. ವೈರಾಗ್ಯಕ್ಕೆ ಬರುವಾಗ ಹೇಳ್ಬಾರ್ದು. ಹೆಂಗೆ ಹೇಳಿದ್ರೆ ಯಾರೂ ಬರೋದೇ ಇಲ್ಲ, ಗೊತ್ತಾಯ್ತಲ್ಲ. ಬಂದ ಮೇಲೆ ಅವನಿಗೆಲ್ಲ ತ್ಯಾಗ ಮಾಡಿ ಆದಮೇಲೆ, ರಿಸೈನ್ ಮಾಡೋದಿದ್ರೆ ಮಾಡಿದ ಮೇಲೆ, ಎಲ್ಲ ಆದ್ಮೇಲೆ ಗೊತ್ತಾಗಬೇಕು, ಹೇಳಬೇಕು, ನೋಡಪ್ಪ ಇದು ಸುಲಭವಾದದ್ದಲ್ಲ, ಪ್ರಾರಂಭದಲ್ಲಿ ಅತ್ಯಂತ ಕಠಿಣ.
ಅದನ್ನೇ ಹೇಳ್ತಾನೆ, ನಂಬಿದೆನೆಂದಡೆ ನಚ್ಚಿದೆನೆಂದಡೆ ಸಲೆಮಾರು ಹೋದೆ ಹೋದೆನೆಂದಡೆ ತನುವನಲ್ಲಾಡಿಸಿ ನೋಡುವೆ ನೀನು, ಮನವನಲ್ಲಾಡಿಸಿ ನೋಡುವೆ ನೀನು, ಧನವನಲ್ಲಾಡಿಸಿ ನೋಡುವೆ ನೀನು, ಇವೆಲ್ಲ ಕಂಜದಿರ್ದಡೆ ಭಕ್ತಿ ಕಂಪಿತ ನಮ್ಮ ಕೂಡಲ ಸಂಗಮ ದೇವ. ಭಕ್ತಿ ಮಾರ್ಗ, ವೈರಾಗ್ಯದ ಮಾರ್ಗ, ವಿತೃಷ್ಣೆಯ ಮಾರ್ಗ, ಅಂದರೆ ದಾಹವನ್ನು ಗೆದ್ದು ಶಾಂತಿಯನ್ನು ಪಡೆಯುವ ಮಾರ್ಗ ಇದೆಯಲ್ಲ, ಧ್ಯಾನ ಮಾರ್ಗ ಇದೆಯಲ್ಲ, ಸಮಾಧಿ ಮಾರ್ಗ ಇದೆಯಲ್ಲ, ಅದು ಸುಲಭವಾದದ್ದಲ್ಲಪ್ಪ. ನೀನು ಹನ್ನೆರಡು ವರ್ಷ ಕಾಯಕ್ಕೆ ಸಿದ್ಧವಾಗಿರಬೇಕು. ಸಂಸಾರದಲ್ಲಿ ಏನು ನೀನು ಕಷ್ಟಪಡ್ತಿದ್ಯೋ ಅದಕ್ಕಿಂತಲೂ ಹೆಚ್ಚು ಕಷ್ಟ ಇದರಲ್ಲಿ ಬರುತ್ತೆ ಪ್ರಾರಂಭದಲ್ಲಿ. ಕೆಲವ್ರಿಗೆ ಪ್ರಾರಂಭದಲ್ಲಿ ಬರ್ಬೋದು, ಕೆಲವ್ರಿಗೆ ಮಧ್ಯದಲ್ಲಿ ಬರ್ಬೋದು, ಕೆಲವ್ರಿಗೆ ಕೊನೆಯಲ್ಲಿ ಬರ್ಬೋದು. ಬರೋದಂತೂ ಗ್ಯಾರಂಟಿ. ಕಷ್ಟ ಅನುಭವ. ನೀವು ದೊಡ್ಡ ಸುಖವನ್ನು ಪಡಿಬೇಕಾ, ನಿಧಿ ಪಡಿಬೇಕಾದ್ರೆ ಚನ್ನಬಸವಣ್ಣವರು ಒಂದು ವಚನದಾಗ ಹೇಳ್ತಾರೆ, ನಿಧಿ ನಿಧಾನವ ಅಗೆವನೆಂದು ಹೋದಡೆ, ನಿಧಾನವ ಅಗೆವನೆಂದು ಹೋದಡೆ ತುಡುಗಿ ಹಿಡಿಯುವವು ಕಷ್ಟಗಳು ಅಂತ ಹೇಳ್ ಹೇಳ್ತಾರೆ. ಅಂದರೆ ನೀವು ದೊಡ್ಡ ಸಂಪತ್ತು ಗಳಿಸ್ಬೇಕು ಅಂತ ಹೋದಾಗ, ಭೂಮಿಯಿಂದ ಬಂಗಾರ ತೆಗಿಬೇಕು ಅಂತ ಹೋದಾಗ ಕಷ್ಟ ಬರೋದೆ, ತ್ರಾಸ ಬರೋದೆ, ಜೀವನ ಹೋಗ್ಬಿಡ್ಬೋದು. ಆವಾಗ ಸಿದ್ಧವಾಗಿರ್ಬೇಕು ಅದಕ್ಕೆ. ಅದನ್ನು ಮೊದಲು ರೆಡಿ ಮಾಡಬೇಕು. ಮೊದಲೇ ಆಸೆ ಹುಟ್ಟಿಸ್ಬಿಟ್ರೆ ಅವನು ಅದರಿಂದ ಬೇಜಾರಾಗಿ ಆ ಮಾರ್ಗನೇ ಬಿಟ್ಬಿಟ್ಟು ಹಿಂದೆ ಕೊಟ್ಟೋಗ್ಬಿಡ್ತಾನೆ. ಅದಕ್ಕೆ ಇದು ಬಹಳ ಶ್ರೇಷ್ಠವಾದ ಮಾರ್ಗನೇ ನಿಜ. ಆದರೆ ಆ ಶ್ರೇಷ್ಠವಾದ ಮಾರ್ಗದಲ್ಲಿ ಮುನ್ನಡಿಬೇಕಂದ್ರೆ ನೀನು ಕಷ್ಟಪಡಲಿಕ್ಕೆ, ತ್ಯಾಗ ಮಾಡಲಿಕ್ಕೆ, ಸಹಿಷ್ಣುತೆಗೆ ಅಂದರೆ ತಾಳ್ಮೆ, ತಾಳ್ಮೆ ಇದ್ದರೆ ಮಾತ್ರ ಈ ಮಾರ್ಗ ನಿನಗೆ ಯಶಸ್ವಿ ಆಗುತ್ತೆ. ಇಲ್ಲದೆ ಹೋದರೆ ಕಷ್ಟ ಆಗತ್ತಪ್ಪ ಅಂತ ಮೊದಲೇ ಹೇಳ್ಬಿಡು. ಅದನ್ನೇ ಇಲ್ಲಿ ಹೇಳ್ತಾ ಇರೋದು, ತತ್ಪರಂ ಪುರುಷ ಖ್ಯಾತೇಹಿ. ಅದು ಬಹಳ ಶ್ರೇಷ್ಠವಾದದ್ದು. ಯಾವುದು? ವಿತೃಷ್ಣೆಯ ಗುಣ, ಗುಣವಿತೃಷ್ಣಂ ಅಂತ ಕೊನೆಗೆ ಹೇಳ್ತಾರೆ. ಅದು ಬಹಳ ಶ್ರೇಷ್ಠವಾದದ್ದು. ಶ್ರೇಷ್ಠವಾದದ್ದು ಯಾವುದು? ಪುರುಷನನ್ನು ದರ್ಶನ ಮಾಡೋದು. ಆತ್ಮದರ್ಶನ ಮಾಡಿದರೆ ನಿನಗೆ ವಿತೃಷ್ಣೆ ಉಂಟಾಗುತ್ತೆ. ಆವತ್ತು ಏನು ಆತ್ಮದರ್ಶನ ಮಾಡಿದಾಗ ಏನು ವಿತೃಷ್ಣೆ ಉಂಟಾಗುತ್ತಲ್ಲ, ವೈರಾಗ್ಯ ಉಂಟಾಗುತ್ತಲ್ಲ, ಅದು ಶಾಶ್ವತವಾದದ್ದು. ಯಾವ ಇಂದ್ರಿಯಗಳು ನಿನಗೆ ಉಪಟಳ ಕೊಡೋದಿಲ್ಲ, ಕಾಟ ಕೊಡೋದಿಲ್ಲ. ಅರಿಷಡ್ ವರ್ಗಗಳು ಕಾಟ ಕೊಡೋದಿಲ್ಲ, ಕಾಮಕ್ರೋಧಾದಿಗಳು ನೀ ಕಾಟ ಕೊಡೋದಿಲ್ಲ. ನೀನು ಗೆಲ್ತೀಯ, ನೀನು ಸಂತೋಷವಾಗಿರ್ತೀಯ. ಆದ್ದರಿಂದ ತಾಳ್ಮೆಯಿಂದ ಕಠಿಣ ಪರಿಶ್ರಮ ಮಾಡೋಕ್ಕೆ ಸಿದ್ಧವಾಗು. ಇದು ಹೇಳೋದು ಪತಂಜಲಿಗಳ ಬಹಳ ಶ್ರೇಷ್ಠ ಗುಣ, ಪತಂಜಲಿಗಳ ಶ್ರೇಷ್ಠ ಮಾರ್ಗ. ಯಾಕಂತೀನಿ ನಾನು ಅಂದರೆ, ಸತ್ಯವನ್ನು ಹೇಳ್ತಾರೆ ಅವರು, ಸತ್ಯವನ್ನು ಹೇಳ್ತಾರೆ. ಬಹಳ ಜನ ಗುರುಗಳು, ಆಮೇಲೆ ದಾರ್ಶನಿಕರು, ಪ್ರವಾದಿಗಳು ತಾಯಿ ತಾಯಿ ಗುಣದವ್ರು, ಬಸವಣ್ಣವರಾಗಲಿ ಯೇಸು ಕ್ರಿಸ್ತ ಆಗಲಿ, ಇವರೆಲ್ಲ ತಾಯಿ ಗುಣದವ್ರು. ಬಂದ್ಬಿಡಪ್ಪ ನೀನು, ಆಗತ್ತೆ ಎಲ್ಲ ಆಗತ್ತೆ, ಬಂದ್ಬಿಡು ನೀನು. ಮಾತಾಜಿಯವರು ನನಗೆ ಬರ್ಬೇಕಾದ್ರೆ ಅದನ್ನೇ ಹೇಳಿದ್ರು, ತ್ಯಾಗ ಮಾಡಿ ಬಂದಾಗ, ಇಲ್ಲ ನೀವು ಯಶಸ್ವಿ ಆಗ್ತೀರ ಬನ್ನಿ, ತೊಂದರೆ ಇಲ್ಲ, ಆಗಬೇಕು, ಕಣ್ಣಿಲ್ದಿದ್ದವರೇ ಏನು ಬರ್ಬೋದು ವೈರಾಗ್ಯ ಮಾರ್ಗಕ್ಕೆ ಅಂತ ಹೇಳಿದ್ರು. ಹಂಗೆ ಹೇಳಿದ್ರೆ ಬರ್ತೀವಿ ನಾವು, ಇಲ್ಲಾಂದ್ರೆ ಬರಲ್ಲ. ಆದರೆ ಆಮೇಲೆ ಅಲ್ಲಮ ಪ್ರಭುಗಳನ್ನ ಪತಂಜಲಿಗಳನ್ನ ಪರಿಚಯ ಮಾಡಿಕೊಡ್ಬೇಕು. ಅಲ್ಲಮ ಪ್ರಭುಗಳನ್ನ ಪತಂಜಲಿಗಳನ್ನ ಅಕ್ಕ ಮಹಾದೇವಿಯವ್ರನ್ನ ಪರಿಚಯ ಮಾಡಿಕೊಡದೆ ಹೋದರೆ ಅವನು ಎಂದೂ ಮಾ ಈ ಮಾರ್ಗದಲ್ಲಿ ಯಶಸ್ವಿ ಆಗಲ್ಲ. ಅದರಲ್ಲೂ ಈ ಕಾಲದಲ್ಲಿ ಪ್ರವಾದಿ ಇಲ್ದಿದ್ದಾಗ ಪ್ರವಾದಿಗಳ ಸಮ್ಮುಖದಲ್ಲಿ ಯಶಸ್ವಿ ಆಗೋದು ಬೇರೆ. ಪ್ರವಾದಿಗಳು ಪಂಚಪರುಷ ಮೂರ್ತಿಗಳವರು. ಬಸವಣ್ಣ ಮುಟ್ಟಿದ್ರೆ ಪಾವನ ಆಗ್ತಿದ್ರು ಅವರು, ನೋಡಿದ್ರೆ ಪಾವನ ಆಗ್ ಆದರೂ ಮಹಾದೇವಿ ಅಕ್ಕಂಗೆ ಬಸವಣ್ಣವರೇ ಇಷ್ಟಲಿಂಗ ಕಳಿಸಿದ್ರು ಕೂಡ ಮಹಾದೇವಿ ಅಕ್ಕ ಎಷ್ಟು ಕಷ್ಟಪಟ್ಟರು. ಹುಚ್ಚಿ ಅಂತ ಅನ್ನಿಸ್ಕೊಂಡು ದಿಗಂಬರಳಾಗಿ ಭಿಕ್ಷಾನ್ನ ಭಿಕ್ಷೆ ಬೇಡಿ, ಆಮೇಲೆ ಕೆಟ್ಟ ದೃಷ್ಟಿಯಿಂದ ನೋಡ್ತಿದ್ರು, ಕಲ್ಲು ಮಣ್ಣು ತೂರ್ತಿದ್ರು. ಈ ಎಲ್ಲವನ್ನೂ ಸಹಿಸ್ಕೊಂಡು ಮಹಾದೇವಿ ಅಕ್ಕ ವೈರಾಗ್ಯ ಮಾರ್ಗದಲ್ಲಿ ಯಶಸ್ವಿಯಾಗಿದ್ರು, ಸುಮ್ಮನೆ ಅಲ್ಲ. ಆದರೆ ಈಗಿನವ್ರಿಗೆ ಆ ಕಷ್ಟ ಅನುಭವಿಸೋ ಅಗತ್ಯ ಇಲ್ಲ. ನಮ್ಮ ಕಷ್ಟವನ್ನು ಸ್ವಲ್ಪ ಮಹಾದೇವಿ ಅಕ್ಕನೇ ತಗೊಂಡ್ಬಿಟ್ಟಿದ್ದಾರೆ. ಕ್ರೈಸ್ತರು ಹೇಳ್ತಿರ್ತಾರೆ, ಯೇಸು ಕ್ರಿಸ್ತ ನಮಗಾಗಿ ಶಿಲುಬೆಯನ್ನು ಏರಿದ, ನಮ್ಮ ಪಾಪಕ್ಕಾಗಿ, ನಮ್ಮ ಪಾಪದ ಪಶ್ಚಾತ್ ಪ್ರಾಯಶ್ಚಿತ್ತಕ್ಕಾಗಿ ಯೇಸು ಕ್ರಿಸ್ತ ಶಿಲುಬೆಯನ್ನು ಏರಿದ. ಅದು ಯೇಸು ಕ್ರಿಸ್ತ ಏನು ಶಿಲುಬೆ ಏರಲಿಲ್ಲ, ಶಿಲುಬೆಗೆ ಏರಿಸಿದ್ರು. ಅದು ಪರಮಾತ್ಮನ ನಿಯಮ ಏನೋ ಗೊತ್ತಿಲ್ಲ. ಆದರೆ ಅಂದರೆ ದೊಡ್ಡವರು, ತ್ಯಾಗಿಗಳು, ಯೋಗಿಗಳು ನಮ್ಮ ಕಷ್ಟದಲ್ಲಿ ಕೆಲವು ಭಾಗ ತಗೊಳ್ತಾರೇನೋ ಅಂತ ಅನ್ಸುತ್ತೆ. ಅವರೇ ಅನುಭವಿಸ್ಬಿಡ್ತಾರೆ. ಅಕ್ಕ ಮಹಾದೇವಿಯವರು, ಅಲ್ಲಮ ಪ್ರಭುಗಳು, ಆಮೇಲೆ ಅಕ್ಕ ನಾಗಮ್ಮನವರು, ಅವರೆಲ್ಲ ಅನುಭವಿಸಿದ ಕಷ್ಟ ನೋಡಿದರೆ, ಯುದ್ಧ ಮಾಡಿದ್ ನೋಡಿದ್ರೆ, ಖಡ್ಗ ಹಿಡಿದು ಮಡಿವಾಳ ಮಾಚಿದೇವರು, ಚನ್ನಬಸವಣ್ಣವರು, ಇವರೆಲ್ಲ ನಮ್ಮ ಕಷ್ಟವನ್ನು ಅವ್ರು ಸಹಿಸ್ಬಿಟ್ಟಿದ್ದಾರೆ. ಹಾಗಾದ್ರೆ ನಾವು ಇವಾಗ ಕಷ್ಟ ಸಹಿಸುವ ಅಗತ್ಯವೂ ಇಲ್ಲ, ಹಾಗಂತೇಳಿ ಭ್ರಮೆಗೂ ಬೀಳಬಾರ್ದು. ಇಷ್ಟಲಿಂಗ ಪಡೆದಿದ್ದೀವಿ ಅಂದ ಕೂಡಲೇ ನಾವೆಲ್ಲ ಪಡ್ಕೊಂಡ್ಬಿಟ್ಟಿದ್ದೀವಿ, ಇಷ್ಟಲಿಂಗ ಕೈಗೆ ಬಂತು ಅಂದ ಕೂಡಲೇ ನಾವೆಲ್ಲ ಸಿದ್ಧಪುರುಷರಾಗಿದ್ದೀವಿ ಅಂತ ತಿಳ್ಕೊಂಡ್ರೆ ಅದರಂಥ ಮೋಸ, ನಮಗೆ ನಾವು ಮಾಡ್ಕೊಳ್ತಕ್ಕಂಥ ಮೋಸ ಇನ್ಯಾವುದೂ ಇಲ್ಲ. ಹಾಗಾದರೆ ಇಷ್ಟಲಿಂಗವನ್ನು ಕೈಯಲ್ಲಿ ಪಡ್ಕೊಂಡು ಅದನ್ನು ಪೂಜೆ ಮಾಡ್ತಾ ಮಾಡ್ತಾ ಯೋಗ ಸೂತ್ರಗಳನ್ನು ತಿಳ್ಕೊಂಡು, ಶಿವಯೋಗ ಸೂತ್ರಗಳನ್ನು ತಿಳ್ಕೊಂಡು ಆ ಮಾರ್ಗದಲ್ಲಿ ಗಟ್ಟಿಯಾಗಿ ನಡೀಬೇಕು. ಆ ಕೆಲವು ಸಾರಿ ವಿಫಲರೂ ಆಗ್ಬೋದು, ಹೆದರಬೇಡಿ. ವಿಫಲತೆಗಳು ಬರ್ಬೋದು. ಸಫಲತೆಯನ್ನು ಪಡಿಬೇಕಾದ್ರೆ ವಿಫಲತೆಗಳು ಬರೋದೇ. ಕಾಯೋದಕ್ಕೆ ಸಿದ್ಧವಾಗಿರಿ, ಹೋರಾಟ ಮಾಡಲಿಕ್ಕೆ ಸಿದ್ಧವಾಗಿರಿ. ಯಾರ್ದೋ ವಿರುದ್ಧ ಅಲ್ಲ, ಅಥವಾ ಸ್ವತಂತ್ರ ಧರ್ಮಕ್ಕಾಗಿ ಹೋರಾಟ, ಅದು ಅದು ಬೇರೆ ಹೋರಾಟ. ಅದು ಇಲ್ಲಿ ಆತ್ಮದರ್ಶನಕ್ಕಾಗಿ ಹೋರಾಟ, ನಮ್ಮೊಳಗೆ ನಡೀತಕ್ಕಂಥ ಹೋರಾಟ. ಆ ಹೋರಾಟಕ್ಕೆ ಸಿದ್ಧವಾಗಿದರೆ ಕೊನೆಗೊಂದು ದಿವಸ ಆತ್ಮದರ್ಶನ ಆದಾಗ ನೀವು ಸಂಪೂರ್ಣವಾಗಿ ವಿಷಯ ತೃಷ್ಣೆಯಿಂದ ವಿತೃಷ್ಣೆಯನ್ನು ಪಡಿತೀರಾ, ದಾಹದಿಂದ ಮುಕ್ತಿ ಪಡಿತೀರಾ. ಅದು ಆತ್ಮಾನಂದದ ಸ್ಥಿತಿ, ಅದೇ ಸಮಾಧಿಯ ಸ್ಥಿತಿ. ಅದನ್ನು ಮುಂದಿನ ಸೂತ್ರಗಳಲ್ಲಿ ಎರಡು ರೀತಿಯ ಸಮಾಧಿಯನ್ನು ಹೇಳ್ತಾರೆ. ಅದನ್ನು ಮುಂದಿಂದು ನಾಳೆ ನೋಡೋಣ. ಸರ್ವರಿಗೂ ಶರಣು ಶರಣ.